ಹವ್ಯಕ ವಿದ್ಯಾವರ್ಧಕ ಸಂಘ ಕುಮಟಾದ ಅಂಗಸಂಸ್ಥೆಯಾದ ಯಾಜ್ಞವಲ್ಕ್ಯ ಸಾಂಸ್ಕೃತಿಕ ವೇದಿಕೆ ಏರ್ಪಡಿಸಿದ್ದ ಪರಂಪರೆ ಮತ್ತು ಆಧುನಿಕತೆ ವಿಷಯದ ಬಗ್ಗೆ ಶತಾವಧಾನಿ ಡಾಕ್ಟರ್ ಗಣೇಶ್ ಉಪನ್ಯಾಸ ನೀಡಿದರು.
ಹವ್ಯಕ ವಿದ್ಯಾವರ್ಧಕ ಸಂಘ ಕುಮಟಾದ ಅಂಗಸಂಸ್ಥೆಯಾದ ಯಾಜ್ಞವಲ್ಕ್ಯ ಸಾಂಸ್ಕೃತಿಕ ವೇದಿಕೆ ಹವ್ಯಕ ಸಭಾಮಂಟಪದಲ್ಲಿ ಏರ್ಪಡಿಸಿದ್ದ ಪರಂಪರೆ ಮತ್ತು ಆಧುನಿಕತೆ ವಿಷಯದ ಬಗ್ಗೆ ಶತಾವಧಾನಿ ಡಾಕ್ಟರ್ ಗಣೇಶ್ ಉಪನ್ಯಾಸ ನೀಡಿದರು. ಪರಂಪರೆ ಅಂದರೆ ಒಂದರ ನಂತರ ಒಂದು ಬರುವ ಅಲೆಯಂತೆ ಬಹಳ ಕಾಲದಿಂದ ಬಂದಿರುವಂತಹದ್ದು. ಆಧುನಿಕತೆ ಎಂದರೆ ವರ್ತಮಾನ, ಭೂತ ಮತ್ತು ವರ್ತಮಾನ ಸೇರಿದರೆ ಭವಿಷ್ಯ ಎಂದರು.
ಬಂದ ಜ್ಞಾನಿಗಳ ಬಗ್ಗೆ ನಾವು ತಾರತಮ್ಯ ಮಾಡಬಾರದು. ಅವರ ಯೋಗ್ಯತೆ, ಮಹನೀಯತೆ, ಅದರ ಎಷ್ಟು ಪ್ರಯೋಜನಕಾರಿಯಾಗಬಹುದು ಅದನ್ನು ನೋಡಿಕೊಂಡು ಆ ಮೂಲಕ ಮುಂದುವರಿಯಬೇಕು. ಇರಲಿ. ಇನ್ನು ಪ್ರಕೃತ ವಿಷಯಕ್ಕೆ ಬಂದರೆ ಬಹಳ ಚೆನ್ನಾಗಿ ಉಪಾಧ್ಯಾಯರು ಎರಡು ಶಬ್ದಗಳನ್ನು ಹೇಳಿದ್ರು, ನೆನಪು, ಕನಸು ಅಂತ. ಅದಾದ್ಮೇಲೆ ಇನ್ನು ಹೆಚ್ಚು ಹೇಳಬೇಕಿಲ್ಲ, ಅದು ಹೌದು. ಪರಂಪರೆ ಒಂದಾದ ಮೇಲೆ ಮತ್ತೆ ಬಂದದ್ದು, ಅದಕ್ಕೂ ಪರವಾಗಿ ಬಂದದ್ದು. ಅಂದ್ರೆ ಅಲೆ ಹೇಗೆ ಒಂದಾದ ಮೇಲೆ ಒಂದು ಬರ್ತಾ ಇರ್ತದೆ ಹಾಗೆ ಪರಂಪರೆ ಅಂದ್ರೆ ಬಹಳ ಕಾಲದಿಂದ ಬಂದಂಥದ್ದು, ಬಂದಿರುವಂಥದ್ದು ಪರಂಪರೆ. ಇನ್ನು ಆಧುನಿಕ ಅನ್ನೋದು ಅಧುನಾ ಅನ್ನುವ ಶಬ್ದದಿಂದ ಬಂದದ್ದು.
ಸಂಪ್ರದಾಯಗಳನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ವಿಶ್ಲೇಷಿಸಿದರೆ ಅದರ ಉಪಯುಕ್ತತೆ ಹೆಚ್ಚುವುದು ಎಂದು ಸಭಾಧ್ಯಕ್ಷರಾದ ವಿಜ್ಞಾನಿ ಡಾಕ್ಟರ್ ಶ್ರೀಕಾಂತ ಹೆಗಡೆ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಾರದಾ ಹಾಗೂ ಸುರೇಖಾ ಅವರ ಸ್ವಾಗತ ಗೀತೆಯಿಂದ ಶುಭಾರಂಭಗೊಂಡ ಸಭಾ ಕಾರ್ಯಕ್ರಮದಲ್ಲಿ ಸಭಿಕರನ್ನ ಸ್ವಾಗತಿಸುತ್ತಾ ಸಂಚಾಲಕ ಚಂದ್ರಶೇಖರ ಉಪಾಧ್ಯಾಯರು ಪರಂಪರೆ ಎಂದರೆ ನೆನಪು, ಆಧುನಿಕತೆ ಎಂದರೆ ಕನಸು ಎಂದರು. ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಠಣದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮ ಶ್ರೀಕಾಂತ್ ಭಟ್ಟ ತರಂಗ ಇವರ ಧನ್ಯವಾದ ಸಮರ್ಪಣೆಯೊಂದಿಗೆ ಮುಕ್ತಾಯಗೊಂಡಿತು. ಎಂಎನ್ ಹೆಗಡೆ ನಿರೂಪಣೆಯ ಈ ಕಾರ್ಯಕ್ರಮದಲ್ಲಿ ಮಂಜುನಾಥ್ ಹೆಗಡೆ ಕೆಂದಾಲಜಡ್ಡಿಯವರನ್ನ ಸನ್ಮಾನಿಸಲಾಯಿತು. Nudisiri news desk, Honnavar.